ಪ್ರಥಮ_ಪಿಯುಸಿ_ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಬೋಳೇಶಂಕರ ನಾಟಕದ ನಾಲ್ಕನೇ ಅಧ್ಯಾಯ ಭೋಂ ಭೋಂ ಶಂಕರ ಬೋಳೇಶಂಕರ ಅಧ್ಯಾಯವನ್ನು ಈ ತರಗತಿಯಲ್ಲಿ ನಾವು ಓದೋಣ. ಕೆಲಸ ಮಾಡುತ್ತಾ ಬೋಳೇಶಂಕರ ಬರುವನು. ಅವನ ಜೊತೆಗೆ ಕೋಡಂಗಿಯೂ ಇದ್ದಾನೆ. ಕೋಡಂಗಿ: ಹೊಟ್ಟೆ ನೋವು ಅಂತಿ, ತುಸು ಆರಾಮ್ ತಗೋ ಮಾರಾಯ. ಬೋಳೇಶಂಕರ: ಆರಾಮ ತಗೋ ಅಂತ ನೀ ಅಂತೀಯ? ನನ್ನ ಹೊಟ್ಟೆ ನೋಯುತ್ತೆ ಅಂದರೆ ಜೀವನ ನಿಲ್ಲುತ್ತಾ? ಹೋಗ್ಲಿ, ನಾನು ನಿಲ್ಲಿಸಿದ ಕೆಲಸ ನೀನು ಮುಂದುವರಿಸ್ತೀಯ? ನೀನೋ ಸೋಂಬೇರಿ. ಕೋಡಂಗಿ: ಬೆಳಿಗ್ಗೆಯಿಂದ ಕೆಲಸ ಮಾಡ್ತಾನೇ ಇದ್ದೀನಲ್ಲಪ್ಪ. ಬೋಳೇಶಂಕರ: ಏನೇನು ಮಾಡಿದೆ ಹೇಳು? ಕೋಡಂಗಿ: ಹದಿನೆಂಟು ರೊಟ್ಟಿ ತಿಂದೆ, ಎಂಟು ಮುದ್ದೆ ನುಂಗಿದೆ, ಸೊಲಗಿ ಅನ್ನ ಉಂಡೆ, ಒಂದು ಗಡಿಗೆ ಅಂಬಲಿ ಕುಡಿದೆ, ಗಡದ್ದಾಗಿ ಮೂರು ಗಂಟೆ ನಿದ್ದೆ ಮಾಡಿದೆ. ಬೋಳೇಶಂಕರ: ಭಾರೀ ಕೆಲಸ ಮಾಡಿದೆ ಬಿಡು. ನೀನು ಹೀಗೆ ಮಾಡ್ತಾ ಇರು, ನಿನಗೆ ತುಂಡು ರೊಟ್ಟಿ ಸಿಕ್ಕದ ಹಾಗೆ ಮಾಡ್ತೀನಿ. ಪಿಶಾಚಿ ಒಂದು ಕಾಣಿಸಿಕೊಂಡು, ಹೊಟ್ಟೆ ನೋಯುತ್ತಿದ್ದರೂ ನೆಮ್ಮದಿಯಿಂದ ಕೆಲಸ ಮಾಡುತ್ತಿದ್ದಾನಲ್ಲ, ಇರಲಿ, ಈಗಿವನ ನೇಗಿಲಿಗೆ ದೊಡ್ಡ ಬೇರಾಗಿ ತೊಡಕಿ ಬಿಡ್ತೀನಿ, ಹೇಗೆ ಬಿಡಿಸಿಕೊಳ್ತಾನೋ ನೋಡೇ ಬಿಡುವ. ಪಿಶಾಚಿ ಮಾಯವಾಗುತ್ತದೆ. ತಕ್ಷಣ ನೇಗಿಲು ನಿಲ್ಲುತ್ತದೆ. ಬೋಳೇಶಂಕರ: ಕೋಡಂಗಿ, ಇಲ್ಲೆಲ್ಲೂ ಅಕ್ಕಪಕ್ಕ ಮರ ಇಲ್ಲ ಅಲ್ವಾ? ಕೋಡಂಗಿ: ಇಲ್ಲ. ಬೋಳೇಶಂಕರ: ಹಿಂದೆಂದೂ ಇರಲಿಲ್ಲ ಅಲ್ವಾ? ಕೋಡಂಗಿ: ಇರಲಿಲ್ಲ. ಬೋಳೇಶಂಕರ: ಆದರೂ ನೇಗಿಲಿಗೆ ಬೇರು ತಗಲಿದೆಯಲ್ಲ? ಕೋಡಂಗಿ: ತಗಲಿದೆಯಲ್ಲ. ಬೋಳೇಶಂಕರ: ಗುದ್ದಲಿ ತಗೊಂಬ, ಅಗಿದು ನೋಡೋಣ. ಇಬ್ಬರು ಅಗಿಯತೊಡಗುವರು. ಬೋಳೇಶಂಕರ ಐಸ, ಕೋಡಂಗಿ ರಾಜ ಐಸ ಇತ್ಯಾದಿ ಹೇಳುತ್ತಾ ಅಗಿಯುತ್ತಿದ್ದಂತೆ ಕೋಡಂಗಿ ಚೀರಿ ದೂರ ಓಡುವನು. ಕೋಡಂಗಿ: ಅಯ್ಯೋ ಹಾವು ಹಾವು! ಬೋಳೇಶಂಕರ ಎತ್ತಿ ತೆಗೆಯುತ್ತಾ, ಹಾವಲ್ವೋ, ಎಂಥದೋ ವಿಚಿತ್ರ ಪ್ರಾಣಿ, ಹಾಳಾದ್ದು ಒದ್ದಾಡ್ತಾ ಇದೆ, ಶಿವ ಶಿವ. ಪಿಶಾಚಿ ಒಂದು ಪ್ರತ್ಯಕ್ಷವಾಗಿ, ಅಯ್ಯಯ್ಯೋ, ಆ ಹೆಸರೆತ್ತಬೇಡಿ ದಮ್ಮಯ್ಯ, ನಿಮ್ಮ ಕೈ ಮುಗಿತೀನಿ. ಬೋಳೇಶಂಕರ: ಯಾವ ಹೆಸರು? ಪಿಶಾಚಿ ಒಂದು: ಆಗಲೇ ಹೇಳಿದಿರಲ್ಲ ಆ ಹೆಸರು. ಬೋಳೇಶಂಕರ: ಕೋಡಂಗಿ ಹೆಸರು ಹೇಳಿದರೆ ಅಷ್ಟು ಹೆದರಿಕೊಳ್ತೀಯ?
ಕೋಡಂಗಿ, ಮತ್ತೆ ನಾ ಅಂದ್ರೆ ಏನಂದ್ಕೊಂಡೆ? ನನ್ನ ಹೆಸರು ಹೇಳಿದರೆ ಸಾಕು, ಹಾವು, ಮುಂಗ್ಸಿ, ಇಲಿ, ಇರುವೆ, ಹೆಗ್ಗಣಗಳು ಗಡಗಡ ಅಂತ ನಡುಗುತ್ತವೆ. ಆದರೆ ಅವುಗಳನ್ನು ಕಂಡ್ರೆ ನಾನು ಹೆದರ್ತೀನಿ. ಬೋಳೇಶಂಕರ ಪಿಶಾಚಿಗೆ, ಈತನ್ನ ಕಂಡರೆ ನೀನ್ಯಾಕೆ ಹೆದರಬೇಕು? ಕೋಡಂಗಿ, ಹಸಿದಾಗ ಹಾಗಾಗೆ ನುಂಗ್ತೀನಿ ಅಂತ ಗೊತ್ತಿಲ್ವೇ ಅವಕ್ಕೆ? ಪಿಶಾಚಿ ಒಂದು, ಅವನಿಗೆಲ್ಲ ಹೆದರಿದ್ದು ನೀವು ಆಗಾಗ ಸ್ಮರಿಸೋ ಆ ಹೆಸರಿಗೆ. ಬೋಳೇಶಂಕರ, ಅಂದ್ರೆ ಶಿವನ ಹೆಸರಿಗ? ಪಿಶಾಚಿ ಒಂದು, ಅಯ್ಯಯ್ಯೋ, ಆ ಹೆಸರು ಹೇಳಬೇಡಿ. ಬೋಳೇಶಂಕರ, ಶಿವನ ಹೆಸರು ಹೇಳಬಾರ್ದಾ? ಪಿಶಾಚಿ ಒಂದು, ದಯವಿಟ್ಟು ಹೇಳಬೇಡಿ, ನೀವು ಹೇಳಿದ್ದನ್ನು ಮಾಡ್ತೀನಿ. ಬೋಳೇಶಂಕರ, ಏನು ಮಾಡಬಲ್ಲೆ? ಪಿಶಾಚಿ ಒಂದು, ನೀವು ಹೇಳಿದ್ದನ್ನು. ಬೋಳೇಶಂಕರ ತಲೆ ಕೆರೆದುಕೊಂಡು, ಹಾಗಾದರೆ ನನ್ನ ಹೊಟ್ಟೆ ನೋಯ್ತಾ ಇದೆ, ವಾಸಿ ಮಾಡಬಲ್ಲೆಯಾ? ಪಿಶಾಚಿ ಒಂದು, ಓಹೋ, ಈ ಕ್ಷಣವೇ ಮಾಡಬಲ್ಲೆ. ಹೋಗಿ ನೆಲ ಅಗಿದು ಮೂರು ಬೇರು ತರುತ್ತದೆ. ಇದನ್ನ ಯಾರೇ ನುಂಗಲಿ, ಅವರಿಗಿರೋ ಯಾವುದೇ ರೋಗ ತಕ್ಷಣ ವಾಸಿಯಾಗುತ್ತದೆ. ಬೋಳೇಶಂಕರ ನುಂಗುವನು. ಪರವಾಗಿಲ್ವೇ, ಹೊಟ್ಟೆ ನೋವೆಲ್ಲ ಮಾಯವಾಯಿತು. ಪಿಶಾಚಿ ಒಂದು, ನಾನು ಹೋಗ್ಲಾ? ಬೋಳೇಶಂಕರ, ಈರಣ್ಣ, ಇನ್ನೊಂದು ವಿಷಯ ಹೇಳು, ಅದ್ಯಾಕೆ ನಿನಗೆ ಶಿವನ ಹೆಸರು ಕೇಳಿದರೆ ಆಗೋದಿಲ್ಲ? ಪಿಶಾಚಿ ಒಂದು, ಅಯ್ಯಯ್ಯೋ ಹೇಳಬೇಡಿ, ಸಾಯ್ತೀನಿ ಸಾಯ್ತೀನಿ. ಕೋಡಂಗಿ ಜೋರಿನಿಂದ, ಶಿವ ಶಿವ ಶಿವ, ಸಾಂಬ ಸದಾಶಿವ, ಬೋಳೇಶಂಕರ, ಭೋಂ ಭೋಂ ಶಂಕರ, ಪಾರ್ವತಿ ಶಂಕರ. ಪಿಶಾಚಿ ಕೇಳಲಾರದೆ ಕಿವಿ ಮುಚ್ಚಿಕೊಂಡು ತಿರುಗಿ ನೆಲದಲ್ಲಿ ಹೂತುಕೊಳ್ಳುತ್ತದೆ. ಅಧ್ಯಾಯ ಐದು. ಹಸಿರು ಸಾಮ್ರಾಜ್ಯದ ನಮ್ರ ಪ್ರಜೆ. ಕೋಡಂಗಿ, ಹೋಯ್ ಭಾಗವತರೇ. ಭಾಗವತ, ಏನಪ್ಪ ಬೋಳೇಶಂಕರನ ಅಡುಗೆ ಮನೆಯಲ್ಲಿ ಏನಾಗ್ತಿದೆ ಹೇಳಪ್ಪ? ಕೋಡಂಗಿ, ಚಕ್ಕುಲಿ, ಕೋಡ್ಬಳೆ, ಕರ್ಜಿಕಾಯಿ, ಹೋಳಿಗೆ, ಲಾಡು, ಜಿಲೇಬಿ ಎಲ್ಲ ತಿನಿಸಿನ ವಾಸನೆ ಬರ್ತಾ ಇದೆಯಲ್ಲ ಭಾಗವತರೇ. ಭಾಗವತ, ಇದನ್ನೆಲ್ಲ ಯಾರಪ್ಪ ಮಾಡ್ತಿದ್ದಾರೆ? ಕೋಡಂಗಿ, ಎಲ ಎಲ, ಹೌದಲ್ಲ ಭಾಗವತರೇ, ಇವರು ಬೋಳೇಶಂಕರನ ಅಣ್ಣಂದಿರಲ್ಲವೇ? ಜಗಳವಾಡಿ ಪಾಲಿಗೆ ಬಂದದ್ದನ್ನು ತಗೊಂಡು ದೇಶ ಆಳ್ತೀವಿ ಅಂತ ಹೋದವರು ಪುನಃ ಬೆಪ್ತಕ್ಕಡಿ ಮನೆಗೆ ಬಂದಿದ್ದಾರೆ. ಪಿಶಾಚಿಗಳನ್ನು ಸುಲಭವಾಗಿ ಓಡಿಸಬಹುದು, ಇವರನ್ನು ಓಡಿಸಲಿಕ್ಕಾಗೋದಿಲ್ಲ ಭಾಗವತರೇ. ಅಗೋ ಅವರೇ ಬಂದ, ನಿಭಾಯಿಸ್ಲಿ.
ಮೇಲಿನ ಕೋಡಂಗಿಯ ಮಾತು ನಡೆಯುತ್ತಿರುವಂತೆಯೇ ಸರದಾರ ಸೋಮಣ್ಣ, ಸಾವುಕಾರ ಡಬ್ಬು ಅವರ ಹೆಂಡಂದಿರು ಬೋಳೆಶಂಕರನ ಮನೆಯಲ್ಲಿ ಐಷಾರಾಮವಾಗಿ ಅಡಿಗೆ ಮಾಡುತ್ತಿದ್ದಾರೆ. ಇನ್ನೊಂದು ಕಡೆಗೆ ಪಿಶಾಚಿಗಳು ಕಾಣಿಸಿಕೊಳ್ಳುತ್ತವೆ. ಪಿಶಾಚಿ ಮೂರು, ಬೋಳೆಶಂಕರ ಬರ್ತಿದ್ದಾನೆ. ಪಿಶಾಚಿ ಎರಡು, ಹುಷಾರಾಗಿರ್ಬೇಕು. ಪಿಶಾಚಿ ಮೂರು, ಸರದಾರನಿಗಿಂತ ಅವನ ಹೆಂಡತಿನೇ ವಾಸಿ. ಪಿಶಾಚಿ ಎರಡು, ಡಬ್ಬುನ ಹೆಂಡತಿನೂ ಅಷ್ಟೇ. ಪಿಶಾಚಿ ಮೂರು, ಅವಳ ಬಾಯಲ್ಲೆರಡು ಕೋರೆಹಲ್ಲು ಮೂಡಿಸಿದ್ದೀನಿ. ಪಿಶಾಚಿ ಎರಡು, ಹಾಗೆ ಅವಳ ಜೊಲ್ಲಿಗೆ ವಿಷ ಬೆರೆಸು. ಡಬ್ಬುನ ಹೆಂಡತಿಗೆ ಎರಡು ಕೊಂಬು ಮೂಡಿಸಿದ್ದೀನಿ. ಪಿಶಾಚಿ ಮೂರು, ಅವುಗಳಲ್ಲಿ ಒಂದೊಂದು ಚೂರಿ ಇಡು. ಪಿಶಾಚಿ ಎರಡು, ಗಂಡಸರ ಬಾಯಲ್ಲಿ ಮದ್ದಿಡೋಣ, ಹೆಂಗಸರ ಕೈಯಲ್ಲಿ ಬೆಂಕಿ ಇಡೋಣ. ಕಿಡಿತಾಗಿದರೆ ಸಾಕು, ಬೆಪ್ತಕ್ಡಿ ನರಕದ ಶಾಪಗಳನ್ನೆಲ್ಲ ಅವರ ಮೇಲೆ ಸುರಿಬೇಕು. ಪಿಶಾಚಿ ಮೂರು, ಎರಡೇ ಗಳಿಗೆಯಲ್ಲಿ ಮನೆ ಸ್ಮಶಾನವಾಗಬೇಕು. ಪಿಶಾಚಿ ಎರಡು, ಅಗೋ ಬಂದ. ಬೋಳೇಶಂಕರ ಗಳೆ ಸಾಮಾನಿನೊಂದಿಗೆ ಬರುವನು. ಸರದಾರ, ತೋಟದಿಂದ ಈಗ ಬಂದೆಯ ಬೋಳೆಶಂಕರ? ನಾನಿನ್ನ ಜೊತೆಗೆ ಇರೋಣ ಅಂತ ಬಂದೆ. ಇದ್ದ ಕೆಲಸ ಹೋಯ್ತು. ಇನ್ನೊಂದು ಕೆಲಸ ಸಿಕ್ಕೋವರೆಗೂ ನನಗೆ ನನ್ನ ಹೆಂಡತಿಗೂ ನೀನೇ ದಿಕ್ಕು, ಇಲ್ಲ ಅನ್ಬೇಡ. ಡಬ್ಬು, ಚೆನ್ನಾಗಿದ್ದೀಯಾ ಶಂಕರ? ನೋಡಿದರೆ ಗೊತ್ತಾಗುತ್ತಲ್ಲ ಎಷ್ಟು ಚೆನ್ನಾಗಿದ್ದೀಯಾ ಅಂತ. ಪುನಃ ಆಸ್ತಿ ಕೇಳಲಿಕ್ಕೆ ಬಂದವರಲ್ಲ ನಾವು, ಏನ್ ಮಾಡೋದು ಹೇಳು? ಬೋಳೆಶಂಕರ, ಓಹೋ ಹೀಗಾಯ್ತೋ? ಸರ್ದಾರ, ಈಗ ನೀನು ದೊಡ್ಡ ಮನಸ್ಸು ಮಾಡಬೇಕು. ಸರದಾರನ ಹೆಂಡತಿ, ನಿನ್ನ ಮನೆಗೆ ಅತಿಥಿಯಾಗಿ ಬಂದವರು ಯಾರೆಂದು ತಿಳಿದುಕೋ. ನಿನ್ನ ದೊಡ್ಡ ಅಣ್ಣ ಸೇನಾಪತಿಯಾಗಿ ದೇಶ ಆಳಿದವರು, ಸಣ್ಣ ಅಣ್ಣ ಸಾಹುಕಾರನಾಗಿ ಸರ್ಕಾರ ಕೊಂಡು ಮಾರಿದವರು. ನಾವಿರೋ ತನಕ ಸೇವೆ ಮಾಡಿ ಧನ್ಯನಾಗೋ ಅವಕಾಶ ತಾನಾಗೆ ಬಂದಾಗ ಬಿಟ್ಕೊಡ್ಬೇಡ. ಸಾಹುಕಾರನ ಹೆಂಡತಿ, ಅಷ್ಟಾಗಿ ನಾವು ಕೂತು ತಿನ್ನೋದಿಲ್ಲ, ನಮ್ಮ ಕೂಳು ನಾವು ತಾನೇ ಬೇಯಿಸ್ಕೊಳ್ಬೇಕು. ನಿನಗೊಂದು ಹೆಂಡತಿನೇ ಸಂಸಾರವೇ, ಅದು ಈ ಜನ್ಮದಲ್ಲಿ ಸಾಧ್ಯವೂ ಇಲ್ಲ. ಬೋಳೆಶಂಕರ, ಆಗಲೇಳಿ, ಅದಕ್ಕೇನಂತೆ, ಎಲ್ಲರೂ ನನ್ನ ಜೊತೆಗಿರಿ. ಆಗಲೇ ಅತ್ತಿಗೆ ಹೇಳಿದ ಹಾಗೆ ಅನ್ನ ಬೇಯಿಸಿ ಹಾಕೋದಕ್ಕೆ ನನಗೆ ಯಾರೂ ಇಲ್ಲ. ಈಗಲಾದರೂ ಹೆಂಗಸಿನ ಕೈಯನ್ನ ಉಣ್ಣಬಹುದು. ಸಾಮಾನು ಇಡಲು ಬೇರೆ ಕಡೆ ಹೋಗುವನು. ಸರದಾರನ ಹೆಂಡತಿ, ನೋಡಿ, ನಿಮ್ಮ ತಮ್ಮನಿಗೆ ಕೂಳು ಕುದಿಸಿ ಹಾಕೋದಕ್ಕೆ ನಾವು ಅವನ ಆಳುಗಳಲ್ಲ.
ಸರದಾರ, ಆದರೆ ನಾವಿರೋದು ಅವನ ಮನೆಯಲ್ಲಲ್ವೇ? ಸರದಾರನ ಹೆಂಡತಿ, ಅದು ನಿಮಗ್ ಗೊತ್ತು. ಒಂದೇ ಕರುಳು ಹಂಚಿಕೊಂಡವರಿಗೆ ಇಷ್ಟು ಆಶ್ರಯ ಕೊಡೋದೇನು ಹೆಚ್ಚಲ್ಲ. ಅದು ತಮ್ಮನ ಕರ್ತವ್ಯ, ಪುಣ್ಯದ ಕೆಲಸ. ಸಾಹುಕಾರನ ಹೆಂಡತಿ, ಬೇಕಾದರೆ ಕೂಳು ನಾವು ಬೇಯಿಸ್ತೀವಿ, ಅವನು ಹೊರಗಡೆ ದನದ ಕೊಟ್ಟಿಗೆಯಲ್ಲಿ ಊಟ ಮಾಡಲಿ. ಅಕ್ಕ, ಅವನು ಒಳಗಡೆ ಊಟಕ್ಕೆ ಬರೋದಕ್ಕೆ ತಯಾರಾಗ್ತಿದ್ದಾನೆ. ಸಾಹುಕಾರ, ಅವನ ದಡ್ಡತನವೇ ನಮಗೆ ಆಸರೆ. ಅದಕ್ಕೇನಾದರೂ ನೋವಾದರೆ ನಾವಿಲ್ಲಿ ಇರಕ್ಕಾಗುತ್ತೇನೆ? ಸಾಹುಕಾರನ ಹೆಂಡತಿ, ಹಾಕಿದ್ದನ್ನ ತಿನ್ನೋ ನಾಯಿ ಅದು, ನೋವಾದದ್ದು ಅದಕ್ಕೆಲ್ಲಿ ಗೊತ್ತಾಗುತ್ತರೀ? ಸರದಾರ, ಬೇಕಾದರೆ ನಾವಿಬ್ಬರು ಅವನ ಜೊತೆ ಕೊಟ್ಟಿಗೆಯಲ್ಲಿ ಕೂತು ಊಟ ಮಾಡ್ತೀವಿ, ನೀವು ಆಮೇಲೆ ಒಳಗೆ ಊಟ ಮಾಡಿ. ಸರ್ದಾರನ ಹೆಂಡತಿ, ಹಾಗಿದ್ರೆ ಆಮೇಲೆ ನಿಮ್ಮನ್ನು ನಾವು ಒಳಕ್ಕೆ ಸೇರಿಸೋದಿಲ್ಲ, ಹುಷಾರ್. ಸಾಹುಕಾರ, ಇದೊಳ್ಳೇದಾಯ್ತೆ. ಸಾಹುಕಾರನ ಹೆಂಡತಿ, ಅವನ್ನ ನೋಡಿದರೆ ಕಣ್ಣು ಬೇನೆ ಬರುತ್ತೆ, ಥೂ ಅಸಾಧ್ಯ ಕೊಳಕ. ಸರದಾರನ ಹೆಂಡತಿ, ಬರ್ತಿದ್ದಾನೆ, ಈಗೇನು ನೀವೇ ಹೇಳ್ತೀರೋ ನಾವೇ ಹೇಳೋಣ? ಸಾಹುಕಾರ, ಹೇಳ್ತೀನಿರೇ. ಬೋಳೇಶಂಕರ ಊಟಕ್ಕೆ ರೆಡಿಯಾಗಿ ಬರುವನು. ಬೋಳೇಶಂಕರ, ಒಬ್ಬನ ಜೀವನದಲ್ಲಿ ಇಂಥ ಸುದಿನಗಳು ಬರುವುದು ಅಪರೂಪ. ಜೊತೆ ಕೂತು ಊಟ ಮಾಡಿ ಎಷ್ಟು ದಿನಗಳಾದವು? ಬನ್ನಿ, ಅಣ್ಣ ತಮ್ಮಂದಿರು ಒಟ್ಟಿಗೆ ಊಟ ಮಾಡೋಣ. ಹೆಣ್ಣಿದ್ದ ಮನೆಯ ಸೌಭಾಗ್ಯವೇ ಬೇರೆ. ಹತ್ತಿಗೆಯವರ ಹಸ್ತಗುಣದಿಂದ ಅಡಿಗೆ ಮನೆಯಾಗಲೇ ಪರಿಮಳ ಭರಿತವಾಗಿದೆ. ಬನ್ನಿ. ಸಾಹುಕಾರ, ಅಯ್ಯ ಬೋಳೇಶಂಕರ, ಸದ್ಯ ನೀನೊಬ್ಬನೇ ಊಟ ಮಾಡು, ನಾವು ಆಮೇಲೆ ಮಾಡ್ತೀವಿ. ಬೋಳೇಶಂಕರ, ಆಗ್ಲೇಳಿ, ನಿಮಗಿನ್ನೂ ಹಸಿವಾಗಿರ್ಲಿಕ್ಕಿಲ್ಲ, ನನಗಾಗಿದೆ, ನಾನು ಊಟ ಮಾಡ್ತೇನೆ. ಸರದಾರ, ತಮ್ಮ ಬೋಳೇಶಂಕರ, ಊಟಕ್ಕೆ ನೀನು ಕೊಟ್ಟಿಗೆ ಹತ್ತಿರ ಕೂತಿರ್ತೀಯ? ಬೋಳೇಶಂಕರ, ಆಗ್ಲೇಳು, ಅದಕ್ಕೇನಂತೆ, ಬೇಕೆಂದ್ರೆ ಊಟ ಕಟ್ಟಿಕೊಡಲಿ, ತೋಟದಲ್ಲೇ ಊಟ ಮಾಡಿ ಮಲ್ಕೋತೇನೆ. ಸಾಹುಕಾರ, ಹಾಗೆ ಬೆಳಗ್ಗೆದ್ದು ಒಂದಷ್ಟು ಮರ ಕಡಿದು ಬಿಡಪ್ಪ, ನಮಗೆರಡು ಮನೆ ಕಟ್ಟಿಸಿಕೊಟ್ರೆ ಚೆನ್ನಾಗಿರುತ್ತೆ, ನಿನ್ನ ಮನೆಯಲ್ಲಿ ಎಷ್ಟಂತ ಇರೋದು? ಬೋಳೇಶಂಕರ್, ಹಾಗೆ ಆಗಲೇಳು. ಸರದಾರ, ಹಾಗೆ ಬೆಳಗ್ಗೆದ್ದು ನನ್ನ ಕುದುರೆಗೆ ಒಂದಷ್ಟು ಹುಲ್ತಾರಪ್ಪ. ಬೋಳೇಶಂಕರ್, ಆಗಲೇಳು, ಅದಕ್ಕೇನಂತೆ? ಸಾಹುಕಾರನ ಹೆಂಡತಿ, ಈಗ ಕಟ್ಟಿದ ಬುತ್ತಿ ತಯಾರಾಗಿದೆ. ಬೋಳೇಶಂಕರ್, ಆಗ್ಲೇಳು, ಆಮೇಲೆ ಕೋಡಂಗಿಗೆ ಊಟ ಹಾಕಿ. ಉಳಿದವರೆಲ್ಲ ಮರೆಯಾಗಿ ಬೋಳೇಶಂಕರ ಮತ್ತು ಕೋಡಂಗಿ ಮುಂದೆ ಬರುತ್ತಾರೆ.
ಕೋಡಂಗಿ, ಅದೇನೋ ಸರಿ, ನೀ ಮಾಡೋ ಪುಣ್ಯಗಳ ಲೆಕ್ಕ ಚಿತ್ರಗುಪ್ತರು ಸರಿಯಾಗಿ ಬರೆದುಕೊಳ್ಳುತ್ತಿದ್ದರೆ ಸರಿ. ಅವರು ತೆಪ್ಪಗೆ ಮಲಗಿದ್ದರೆ ನೀನು ಎಷ್ಟು ಒಳ್ಳೆ ಕೆಲಸ ಮಾಡಿದರೇನು ಪ್ರಯೋಜನ? ಬೋಳೇಶಂಕರ, ಒಬ್ಬ ಒಳ್ಳೆ ಕೆಲಸ ಮಾಡೋದು ಪುಣ್ಯದ ತುರಾಯಿಗಳನ್ನು ರುಂಬಾಲಿಗೆ ಸಿಕ್ಕಿಸಿಕೊಳ್ಳಲಿಕ್ಕಲ್ಲ. ಅದಿರ್ಲಯ್ಯ, ಊಟ ಬಿಟ್ಟು ನೀ ಯಾಕೆ ಬಂದೆ? ಕೋಡಂಗಿ, ನನಗಿವತ್ತು ಊಟ ಬೇಡ ಅನ್ನಿಸ್ತು, ನಾನು ತೋಟದಲ್ಲೇ ಮಲಗ್ತೀನಿ. ನಿನ್ನ ಅಣ್ಣಂದಿರ ನಡತೆ ನನಗೆ ಸರಿ ಕಾಣಲಿಲ್ಲ. ಬೋಳೇಶಂಕರ, ಯಾಕೆ ಹಾಗಂದೆ? ಕೋಡಂಗಿ, ಚೆನ್ನಾಗಿದೆ, ಜೇಬು ನಿಂದು ಹಣ ನಿಂದು, ಅವರು ಖರ್ಚು ಮಾಡುತ್ತಾರಂತೆ, ಇದ್ಯಾವ ಸೀಮೆ ಲೆಕ್ಕ? ಬೋಳೇಶಂಕರ, ಅದಕ್ಕೆ ಅಂತಲೇ ನಿನಗೆ ಕಮಂಗಿ ಅನ್ನೋದು. ಅಗೋ ಆ ಹಸಿರನ್ನ ನೋಡು. ಹಸಿರನ್ನ ಪ್ರೀತಿಸಬೇಕಾದ್ರೆ ನೀನು ಪುಸ್ತಕದ ಭಾಷೆಯಲ್ಲಿ ಸಮರ್ಥಿಸಿಕೊಳ್ಳಬೇಕಾದ್ದಿಲ್ಲ. ಅಂತಃಕರಣ ತೆರೆದರೆ ಸಾಕು, ಅದು ಒಳಗೆ ಪ್ರವೇಶಿಸುತ್ತದೆ. ಒಳಗಿನ ಕೊಳೆ ತೊಳೆದು ಹೃದಯವನ್ನು ಪರಿಶುದ್ಧವಾದ ಸ್ವಚ್ಛವಾದ ಕೊಳದ ಥರ ಮಾಡುತ್ತದೆ. ಅಯ್ಯ ಕೋಡಂಗಿ, ಹಸಿರು ಸಾಮ್ರಾಜ್ಯದ ನಮ್ರ ಪ್ರಜೆ ಕಣಯ್ಯ ನಾನು. ಕೋಡಂಗಿ, ನಿನಗೂ ಪಿಶಾಚಿ ಕಾಟವೋ ಏನೋ, ಏನೇನೋ ಮಾತಾಡಲಿಕ್ಕೆ ಶುರು ಮಾಡಿದೆ. ನಡಿ ನಡಿ ನಡಿ. ಅವರು ಮರೆಯಾಗುತ್ತಿರುವಂತೆ ನಿರಾಶರಾದ ಪಿಶಾಚಿಗಳು ಬರುತ್ತವೆ. ಪಿಶಾಚಿ ಮೂರು, ಜಗಳ ಆಗಲೇ ಇಲ್ವೇ? ಪಿಶಾಚಿ ಎರಡು, ನಾವಿಟ್ಟ ಮದ್ದೆಲ್ಲ ಈ ಬೆಪ್ತಕ್ಡಿ ಮುಂದೆ ಒದ್ದೆ ಆಯಿತು. ಪಿಶಾಚಿ ಮೂರು, ತಮ್ಮ ಹೇಳಿದ ಹಾಗೆ ಇವನು ಅಸಾಧ್ಯನೇ ಸರಿ. ಇವನನ್ನ ಹೀಗಲ್ಲ ದಾರಿಗೆ ತರೋದು. ಈ ಬೆಪ್ತಕ್ಡಿ ಹತ್ತಿರ ತಮ್ಮ ಕೊಟ್ಟ ಬೇರಿದೆಯಲ್ಲವೇ? ನಾನು ಹೋಗಿ ರಾಜ್ಕುಮಾರಿನ ಹಿಡಿತೇನೆ. ಬೇರಿರೋದ್ರಿಂದ ರಾಜ್ಕುಮಾರಿಯ ರೋಗ ವಾಸಿ ಮಾಡಬೇಕಂತ ಬರ್ತಾನೆ. ದಾರಿಯಲ್ಲಿ ಯಾವುದೋ ವೇಷದಲ್ಲಿ ಅವನನ್ನ ಭೇಟಿ ಮಾಡಿ ಆ ಬೇರು ಕಿತ್ಕೋ. ಅರಮನೆಗೆ ಬಂದ ಮೇಲೆ ವಾಸಿ ಮಾಡಲಿಕ್ಕಾಗೋದಿಲ್ವಲ್ಲ, ಆವಾಗ ರಾಜನಿಂದ ನಾನವನ ಕತ್ತು ಕುಯ್ಸಿ ಹಾಕ್ತೀನಿ. ಹೇಗಿದೆ ಉಪಾಯ? ಪಿಶಾಚಿ ಎರಡು, ಖಂಡಿತ ಚೆನ್ನಾಗಿದೆ, ನಡಿ. ಐದನೇ ಅಧ್ಯಾಯ ಮುಕ್ತಾಯ. ಆರನೇ ಅಧ್ಯಾಯ. ಎಲ್ಲರಂತವಳಲ್ಲ ನಮ್ಮಾಕಿ. ಕೋಡಂಗಿ, ಎಲ್ಲರಂತವಳಲ್ಲ ನಮ್ಮಾಕಿ, ಸಲ್ಲು ಸಲ್ಲಿಗೆ ತುರುಬು ಕಟ್ಟಾಕಿ, ಅಲ್ಲು ಕಿರಿಯೋದನ್ನ ಕಲಿಸಿ ಜುಟ್ಟು ಹಿಡಿದು ನಡೆಸಿದಾಕಿ. ಬೋಳೇಶಂಕರ, ಏನಯ್ಯ ಕೋಡಂಗಿ, ತುಂಬ ಖುಷಿಯಿಂದಿರೋ ಹಾಗಿದೆ. ಕೋಡಂಗಿ, ಡಂಗೂರ ಕೇಳಲಿಲ್ಲವೇ? ಬೋಳೇಶಂಕರ, ಇಲ್ವಲ್ಲ, ಏನು ವಿಷಯ? ಕೋಡಂಗಿ, ರಾಜ್ಕುಮಾರಿಗೆ ಹೊಟ್ಟೆ ನೋವು. ಬೋಳೇಶಂಕರ, ಅದಕ್ಕೆ ಸಂತೋಷ ಪಡ್ತಿದ್ದೀಯ? ಕೋಡಂಗಿ, ಹಂಗಲ್ಲಪ್ಪ, ಅದನ್ನ ವಾಸಿ ಮಾಡಿದವರಿಗೆ ಭಾರಿ ಬಹುಮಾನ ಕೊಡ್ತಾರಂತೆ.
ಬೋಳೇಶಂಕರ: ಹೌದು, ವಾಸಿ ಮಾಡಿದವರಿಗೆ, ನಿನಗಲ್ವಲ್ಲ? ಕೋಡಂಗಿ: ನೀನು ಹೀಗೆ ಕೈ ಬಿಟ್ಟರೆ ನಾನು ಬದುಕೋದುಂಟೆ ಬೋಳೇಶಂಕರ? ನಿನ್ನ ಹತ್ತಿರ ಆ ಬೇರಿದೆಯಲ್ಲ? ಬೋಳೇಶಂಕರ: ಯಾವುದಪ್ಪ? ಕೋಡಂಗಿ: ಅದೇ ನಿನ್ನ ಹೊಟ್ಟೆ ನೋವಿಗಾಗಿ ಮೊನ್ನೆ ಆ ಪಿಶಾಚಿ ಕೊಟ್ಟಿತ್ತಲ್ಲ. ಬೋಳೇಶಂಕರ ಜೇಬುಗಳಲ್ಲಿ ಹುಡುಕಿ, ಹೌದು ಇದೆ. ಕೋಡಂಗಿ: ಅದನ್ನು ಕೊಟ್ಟರೆ ಹೋಗಿ ರಾಜಕುಮಾರಿಗೆ ಕೊಟ್ಟು ವಾಸಿ ಮಾಡಿ ಬಹುಮಾನ ಗಿಟ್ಟಿಸ್ಕೊಂಡು ಬರೋಣ ಅಂತ. ಬಹುಮಾನದಲ್ಲಿ ನಿನಗೂ ಅಷ್ಟೋ ಇಷ್ಟೋ ಕೊಟ್ಟೆ ಕೊಡ್ತೀನಯ್ಯ. ಬೋಳೇಶಂಕರ: ಅದಕ್ಕೇನಂತೆ, ಕೊಡೋಣ ಬಿಡು. ಒಬ್ಬರಿಗೆ ನೋವಿದ್ದಾಗ ಮದ್ದಿಟ್ಟುಕೊಂಡು ಸುಮ್ಮನೆ ಇರಲಿಕ್ಕಾಗುತ್ತಾ? ಅರಮನೆಗೆ ಯಾವಾಗ ಹೋಗ್ತೀಯಾ? ಕೋಡಂಗಿ: ಕೊಟ್ಟರೆ ಈಗಲೇ ಹೋಗ್ತೀನಿ. ಆದರೆ ಒಂದನುಮಾನ. ಸಾಮಾನ್ಯವಾಗಿ ರಾಜಕುಮಾರಿಯ ರೋಗ ವಾಸಿ ಮಾಡಿದವರಿಗೆ ರಾಜಕುಮಾರಿಯನ್ನೇ ಮದುವೆ ಮಾಡಿಕೊಡೋದು ಕತೆಗಳಲ್ಲಿ ಪದ್ಧತಿ ಅಲ್ವಾ? ಬೋಳೇಶಂಕರ: ಭಲೆ, ಆಗಲೇ ಅದನ್ನು ಯೋಚನೆ ಮಾಡಿಬಿಟ್ಟಿದೆಯಲ್ಲಯ್ಯ. ಕೋಡಂಗಿ: ಓಹೋ. ಮುದುಕಿಯೊಬ್ಬಳು ಅಳುತ್ತಾ ಬರುವಳು. ಬೋಳೇಶಂಕರ: ಯಾಕಮ್ಮ, ಏನಾಗಿದೆ ನಿನಗೆ ಅಳೋದಕ್ಕೆ? ಮುದುಕಿ: ಅಯ್ಯೋ, ಹೊಟ್ಟೆ ನೋವು ಸ್ವಾಮಿ, ಕರುಳು ಕಿತ್ತು ಬಾಯಿಗೆ ಬರುತ್ತಿವೆ. ಏನು ಮದ್ದು ಕುಡಿದರೂ ವಾಸಿಯಾಗದು ಸ್ವಾಮಿ, ಅಯ್ಯೋ. ಬೋಳೇಶಂಕರ: ತಗೋ, ಬೇಗನೆ ಬಾಯಲ್ಲಿಟ್ಕೊಂಡು ಹಗಿ, ಶಿವ ನಿನಗೆ ಒಳ್ಳೇದು ಮಾಡಲಿ. ಬೇರು ಕೊಡ ಹೋಗುವನು. ಮುದುಕಿ: ಅಯ್ಯಯ್ಯೋ, ಆ ಹೆಸರು ಹೇಳಬೇಡಿ, ನನ್ನ ಹೊಟ್ಟೆ ನೋವು ಜಾಸ್ತಿ ಆಗುತ್ತೆ. ಬೋಳೇಶಂಕರ: ಶಿವನ ಹೆಸರು ಹೇಳಿದ್ರೆ ತಾನೇ? ಮುದುಕಿ: ಹೌದು, ಅಯ್ಯಯ್ಯೋ. ಕೋಡಂಗಿ: ಶಿವ ಶಿವ ಶಿವ. ಈಗ ಮುದುಕಿಯ ರೂಪ ಹೋಗಿ ಪಿಶಾಚಿಯ ರೂಪ ಬರುತ್ತದೆ. ಬೋಳೇಶಂಕರ: ಎಲ್ಲ ಅನಿಷ್ಟವೇ, ಮತ್ತೆ ಬಂದೆಯ? ಪಿಶಾಚಿ ಎರಡು: ನಾನು ಬೇರೆ, ನಿನ್ನಣ್ಣ ಸಾಹುಕಾರ ಡಬ್ಬುನ ಜೊತೆಗಿದ್ದವನು. ಬೋಳೇಶಂಕರ: ನೀನು ಯಾರಾದರೂ ಆಗಿರು, ನಿನ್ನ ತಮ್ಮನಿಗಾದ ಗತಿಯೇ ನಿನಗೂ ಕಾದಿದೆ. ಶಿವ ಶಿವ. ಪಿಶಾಚಿ ಎರಡು: ಅದನ್ನು ಹೇಳಬೇಡ, ನೀನು ಏನು ಹೇಳಿದರೂ ಮಾಡುತ್ತೇನೆ. ಬೋಳೇಶಂಕರ: ನೀನೇನು ಮಾಡಬಲ್ಲೆ? ಪಿಶಾಚಿ ಎರಡು: ನಿನಗೆ ಬೇಕಾದಷ್ಟು ಚಿನ್ನದ ನಾಣ್ಯ ಕೊಡಬಲ್ಲೆ. ಬೋಳೇಶಂಕರ: ಆಗಲೇ ಹೇಳು, ಸ್ವಲ್ಪ ಚಿನ್ನದ ನಾಣ್ಯ ಕೊಡು ನೋಡೋಣ. ಪಿಶಾಚಿ ಎರಡು: ಆ ತೆನೆಯಿಂದ ಕಾಳು ಉದುರಿಸಿ ಕೈ ಮುಟ್ಟು. ಬೋಳೇಶಂಕರ ಹಾಗೆ ಮಾಡುವನು. ಈಗ ಹೇಳು. ಅಂಡೋಲ ಬಂಡೋಲ ಚಿಗಿರಿ ಚಿಕಲಕ ಬಕಲಕ ಸಾಲಾ ಕುದುರಿ ಹನುಮಂತರಾಯ, ಧಾನ್ಯವೆಲ್ಲ ನಾಣ್ಯವಾಗಲಿ, ನಾಣ್ಯವೆಲ್ಲ ಚಿನ್ನವಾಗಲಿ, ಬಚ್ಚಾಂಬೋಲ್ ಬೋಲಾತಿ ಬೋಲ್ ಹಾಮ್ ಲಂಗೋಟಿ ಕೋಲ್.
ಬೋಳೇಶಂಕರ ಹಾಗೆ ಅನ್ನುವನು, ಧಾನ್ಯವೆಲ್ಲ ಚಿನ್ನವಾಗುತ್ತದೆ. ಈಗ ನಾನು ಹೋಗ್ಲಾ? ಬೋಳೇಶಂಕರ, ಇರಯ್ಯ, ಈ ಚಿನ್ನವನ್ನೆಲ್ಲ ಮೊದಲು ಧಾನ್ಯ ಮಾಡು. ಇಷ್ಟು ಧಾನ್ಯ ಪೋಲಾದರೆ ಹೇಗೆ? ಪಿಶಾಚಿ ಎರಡು. ಆ ಮಂತ್ರನ್ನೇ ತಿರುಗ ಮುರುಗ ಹೇಳಿ ಹೀಗೆ: ಕಲಬಕ ಕಲಕಚಿ ರಿಗಚಿ ಲಂಡೋಲ ಕಿರಿ ಸಾಲಾ ಕುದುರೆ ಹನುಮಂತರಾಯ, ಚಿನ್ನವೆಲ್ಲ ನಾಣ್ಯವಾಗಲಿ, ನಾಣ್ಯವೆಲ್ಲ ಧಾನ್ಯವಾಗಲಿ, ಬಚ್ಚಾಂಬೋಲ್ ಬೋಲಾತಿ ಬೋಲ್ ಹಿಂಗ್ ಲಂಗೋಟಿ ಕೋಲ್. ಈಗ ಚಿನ್ನ ಧಾನ್ಯವಾಗುತ್ತದೆ. ಬೋಳೇಶಂಕರ, ಮಕ್ಕಳಿಗೆ ಈ ಆಟ ತೋರಿಸಿದರೆ ತುಂಬ ನಗಾಡುತ್ತಾರಲ್ಲ. ಪಿಶಾಚಿ ಎರಡು. ಈಗ ನಾನು ಹೋಗ್ಲಾ? ಬೋಳೇಶಂಕರ, ಆಗಲೇಳು, ಶಿವ ನಿನಗೆ ಒಳ್ಳೇದು ಮಾಡಲಿ. ಪಿಶಾಚಿ ಎರಡು. ಅಯ್ಯಯ್ಯೋ, ಆ ಹೆಸರು ಹೇಳಬೇಡಿ. ಕೋಡಂಗಿ, ಶಿವ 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 ಶಿವಶಂಕರ ಭೋಂ ಭೋಂ ಶಂಕರ ಬೋಳೇಶಂಕರ. ಕೇಳಲಾರದೆ ಪಿಶಾಚಿ ಅಲ್ಲೇ ಸುತ್ತಿರುಗಿ ಸಾಯುತ್ತದೆ.